Hello friends, welcome back to Kanchana Loka. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಯ ಒಂದು ಪೂಜೆ ಹಾಗೆ ಏನೆಲ್ಲ ಅಡುಗೆ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಿಂದೂಗಳ ಪವಿತ್ರ ಹಬ್ಬ ಮಕರ ಸಂಕ್ರಾಂತಿ. ಸೂರ್ಯ ತನ್ನ ಪಥವನ್ನು ಬದಲಿಸಿದಂಥ ಈ ದಿನವನ್ನು ದೇಶಾದ್ಯಂತ ವಿವಿಧ ಹೆಸರುಗಳಿಂದ ಆಚರಣೆ ಮಾಡ್ತಾರೆ. ಸಂಕ್ರಾಂತಿ ಹಬ್ಬ ಅನ್ನೋದು ಒಂದು ಸುಗ್ಗಿ ಹಬ್ಬ ಅಂತಲೂ ಕೂಡ ಕರೀತಾರೆ. ಕೆಲವೊಂದು ಹಳ್ಳಿ ಕಡೆ ಎಲ್ಲ ಏನು ಮಾಡ್ತಾರೆ ಅಂತ ಹೇಳಿದರೆ, ಎತ್ತುಗಳಿಗೆಲ್ಲ ಮೆರವಣಿಗೆ ಮಾಡಿ ಈ ಸಂಕ್ರಾಂತಿ ಹಬ್ಬದ ದಿನ ಅದರ ಒಂದು ಮೆರವಣಿಗೆ, ಬಂಡಿ ಮೆರವಣಿಗೆ ಎಲ್ಲ ಮಾಡ್ತಾರೆ. ಕೆಲವೊಂದು ಕಡೆ ಮನೆಯಲ್ಲಿ ಎಲ್ಲ ರೀತಿಯ ಅಡುಗೆಯನ್ನು ಮಾಡಿಕೊಂಡು ಒಂದು ಪ್ರದೇಶಕ್ಕೆ ಹೋಗಿ, ಒಂದು ನೀರಿರೋ ಪ್ರದೇಶಕ್ಕೆ ಹೋಗೋದು ಜಾಸ್ತಿ. ಯಾವುದಾದ್ರೂ ಹೊಳೆ ಇರ್ಬೋದು, ಸಮುದ್ರ, ನದಿ ಕಡೆ ಹೋಗಿ ನಾವು ಮಾಡಿಟ್ಕೊಂಡಿರುವಂಥ ಎಲ್ಲ ಅಡುಗೆನೂ ತಗೊಂಡು ಅಲ್ಲಿ ಹೋಗಿ ಗಂಗೆಯನ್ನು ಪೂಜೆ ಮಾಡಿಕೊಂಡು ಅಲ್ಲಿ ಸ್ನಾನ ಎಲ್ಲ ಮಾಡಿ ಅಲ್ಲಿ ಊಟ ಮಾಡ್ಕೊಂಡು ಬರುವಂಥ ಪದ್ಧತಿ ಕೂಡ ಇದೆ. ಹಾಗೆ ಸಂಕ್ರಾಂತಿ ದಿನ ಗಂಗಾ ಪೂಜೆಯನ್ನು ಮಾಡ್ತಾರೆ. ನಮ್ಮ ಕಡೆಯೂ ಕೂಡ ನದಿ ಇರ್ಬೋದು ಅಥವಾ ಹೊಳೆ ಅಥವಾ ಮನೆಯಲ್ಲಿರುವಂಥ ನಲ್ಲಿಗಳಿಗೆ, ಬೋರ್ವೆಲ್ ಇದ್ದರೆ ಮನೆ ಹತ್ತಿರ ಅದಕ್ಕೆ ಪೂಜೆಯನ್ನು ಮಾಡ್ತಾರೆ ಸಂಕ್ರಾಂತಿ ದಿನ. ಹಾಗೆ ಬೇರೆ ಕಡೆ ಎಲ್ಲ ಹೆಣ್ಮಕ್ಳಿಗೆ ಹಣ್ಣು ಎರೆಯೋದು ಅಂತ ಇರುತ್ತೆ, 5 ವರ್ಷದ ಹೆಣ್ಮಕ್ಳಿಗೆ. ಇದನ್ನು ಕೂಡ ಸಂಕ್ರಾಂತಿ ದಿನ ಆಚರಣೆ ಮಾಡ್ತಾರೆ. ಸಂಕ್ರಾಂತಿ ಹಬ್ಬ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆಚರಿಸ್ತಾರೆ. ಇದು ಒಂದು ಸುಗ್ಗಿ ಹಬ್ಬ. ಎಲ್ಲ ಪೈರು ಕಟಾವಿಗೆ ಬಂದು ರಾಶಿ ಮಾಡಿ ಆ ಸಮಯದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾರೆ. ಈ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ನಮಗೆ ಪುಣ್ಯ ಸಿಗುತ್ತೆ ಅಂತ ಹೇಳಿ ಕೂಡ ಹೇಳ್ತಾರೆ. ಈ ಸಂಕ್ರಾಂತಿ ಹಬ್ಬನ ಕರ್ನಾಟಕದಲ್ಲಿ ಸಂಕ್ರಾಂತಿ ಅಂತ ಹೇಳಿ, ಗುಜರಾತ್ನಲ್ಲಿ ಉತ್ತರಾಯಣ ಅಂತ ಹೇಳಿ, ತಮಿಳ್ನಾಡಿನಲ್ಲಿ ಪೊಂಗಲ್ ಹಬ್ಬ ಅಂತ ಹೇಳಿ, ಹಾಗೆ ಪಂಜಾಬ್ನಲ್ಲಿ ಲೋಹರಿ ಅಂತ ಹೇಳಿ ಆಚರಿಸ್ತಾರೆ. ಹೀಗೆ ಒಂದೊಂದು ಕಡೆ ಒಂದೊಂದು ರೀತಿಯ ಹೆಸರಿಂದ ಈ ಹಬ್ಬ ಆಚರಣೆಯಲ್ಲಿ ಇದೆ. ನಾವು ಕೂಡ ಈ ಹಬ್ಬವನ್ನು ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿಕೊಂಡು ಯಾವುದಾದ್ರೂ ಒಂದು ಪ್ರದೇಶಕ್ಕೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಊಟ ಮಾಡುವಂಥ ಪದ್ಧತಿ ಇದೆ. ಆದರೆ ನಾವು ಈ ವರ್ಷ ಎಲ್ಲೂ ಹೋಗಿಲ್ಲ. ಮನೆಯಲ್ಲೇ ಅಡುಗೆ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ಊಟ ಮಾಡಿಕೊಂಡು ಸಂಕ್ರಾಂತಿ ಹಬ್ಬವನ್ನು ಸಿಂಪಲ್ಲಾಗಿ ಮುಗಿಸ್ಕೊಂಡ್ವಿ. ನಾನು ಮೊದಲನೇದಾಗಿ ಏನು ಮಾಡಿದ್ವಿ ಅಂತ ಹೇಳಿದ್ರೆ ಪಲ್ಯ ಮಾಡಿದ್ವಿ. ಕ್ಯಾರೆಟು, ಬೀನ್ಸ್ ಹಾಗೆ ಕ್ಯಾಬೇಜ್ ಎಲ್ಲ ಹಾಕಿ ಒಂದು ಪಲ್ಯ ಮಾಡಿಕೊಂಡು ಈಗ ಚಟ್ನಿ ಪುಡಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾನು ಇದೆಲ್ಲ ವಿಡಿಯೋನೂ ಕೂಡ ನಮ್ಮ ಒಂದು ಚಾನಲಲ್ಲಿದೆ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ನಾವಿಲ್ಲಿ ಮಾಡಿರುವಂಥ ಅಡುಗೆಗಳ ಎಲ್ಲ ಸಪ್ರೇಟ್ ವಿಡಿಯೋ ಕೂಡ ನಮ್ಮ ಚಾನಲಲ್ಲಿದೆ. ಹಾಗೆ ಚಟ್ನಿ ಪುಡಿಯನ್ನು ಮಾಡ್ಕೊಂಡ್ವಿ. ಈ ಹಬ್ಬದಲ್ಲಿ ರೊಟ್ಟಿಗೆ ಎಳ್ಳು ಹಚ್ಚಿ ರೊಟ್ಟಿ, ಎಳ್ಳು ರೊಟ್ಟಿ ಅಂತ ಹೇಳಿ ಮಾಡ್ತಾರೆ. ಹಾಗೆ ಎಳ್ಳು ಹಚ್ಚಿ ಸ್ನಾನ ಕೂಡ ಮಾಡ್ತಾರೆ ಈ ಹಬ್ಬದಲ್ಲಿ. ಈ ಹಬ್ಬ ತುಂಬ ವಿಶೇಷವಾದಂತಹ ಹಬ್ಬ ಅಂತ ಹೇಳಿ ಹೇಳ್ಬೋದು. ಜನವರಿ 13 ರಾತ್ರಿ 12:57 ನಿರಾಯಣ ಮಕರ ರಾಶಿಗೆ ಸೂರ್ಯ ಪ್ರವೇಶಿಸ್ತಾನೆ. ಜನವರಿ 14ರಂದು ಹಗಲು ಪೂರ್ತಿ ಸೂರ್ಯಾಸ್ತದವರೆಗೆ ಪುಣ್ಯಕಾಲವಿರುತ್ತದೆ ಅಂತ ಹೇಳಿ ಹೇಳಿ ಇದನ್ನು ಸೂರ್ಯನ ಹಬ್ಬವೆಂದೇ ಅಂತ ಹೇಳಿ ಆಚರಿಸ್ತಾರೆ.
ಹೀಗೆ ಸಂಕ್ರಾಂತಿ ಒಂದೊಂದು ಕಡೆ ಒಂದೊಂದು ರೀತಿಯ ಆಚರಣೆಯೊಂದಿಗೆ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ಕೊಳ್ತಾರೆ. ಸಂಕ್ರಾಂತಿ ಹಬ್ಬ ಅಂದರೆ ಮನೆಯಲ್ಲಿ ಒಂದು ಬೇರೆ ಬೇರೆ ಥರ ಎಲ್ಲ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡೋದೇ ಒಂದು ಹಬ್ಬ ಅಂತ ಹೇಳಿ ಹೇಳ್ಬೋದು. ಆ ದಿನ ಒಳ್ಳೆ ವಿಶೇಷವಾದಂಥ ಅಡುಗೆಗಳನ್ನು ಕೂಡ ಮಾಡ್ಕೊಂಡಿರ್ತೀವಿ. ಹಾಗೆ ನಾವು ಏನು ಮಾಡಿದ್ವಿ ಅಂದರೆ ಚಟ್ನಿ, ಕೆಂಪು ಚಟ್ನಿಯನ್ನು ಕೂಡ ಮಾಡ್ಕೊಂಡ್ವಿ. ನಾವಿಲ್ಲಿ ಮಾಡಿರೋ ವಿಡಿಯೋ ಪ್ರತಿಯೊಂದು ರೆಸಿಪಿ ಕೂಡ ನಮ್ಮ ಚಾನಲಲ್ಲಿದೆ, ಪ್ಲೀಸ್ ಚೆಕ್ ಮಾಡಿ. ಈ ರೀತಿ ಕೆಂಪು ಚಟ್ನಿ ರೆಡಿ ಆಯಿತು. ಹಾಗೆ ಸ್ವಲ್ಪ ಸೈಡಿಗೆ ಅಂತ ಹೇಳಿ ಬೆಂಡೆಕಾಯಿನೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ವಿ. ಬೆಂಡೆಕಾಯಿಗೆ ಏನಿಲ್ಲ, ಬೆಂಡೆಕಾಯಿನ ಈ ಥರ ಎರಡು ಹೋಳಾಗಿ ಕತ್ತರಿಸ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇಕಾದರೆ ಪೆಪ್ಪರ್ ಸಾಲ್ಟ್ ಮತ್ತು ಪೆಪ್ಪರು ಮತ್ತು ಸಾಲ್ಟ್ ಹಾಕಿದ್ವಿ, ಪೆಪ್ಪರ್ ಪೌಡ್ರ್ ಹಾಕಲಿಲ್ಲ. ಬೇಕಿದ್ದರೆ ಪೆಪ್ಪರ್ ಪೌಡ್ರು ಕೂಡ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು ರೊಟ್ಟಿ ಚಪಾತಿ ಜೊತೆ ಎಲ್ಲ ನೆಂಚ್ಕೊಳ್ಳಿಕ್ಕೆ ಸೈಡ್ಸ್ ಆಗಿ. ಹಾಗೆ ಸಂಕ್ರಾಂತಿ ದಿನ ಎಲ್ಲರೂ ಕೂಡ ಎಳ್ಳು ಬೆಲ್ಲವನ್ನು ಹಂಚ್ತಾರೆ. ಒಬ್ರಿಗೊಬ್ಬರು ಎಳ್ಳು ಮತ್ತು ಬೆಲ್ಲವನ್ನು ಹಂಚ್ಕೊಳ್ಳೋವಂಥ ಪದ್ಧತಿ ಕೂಡ ಇದೆ. ಹಾಗೆ ಕೆಲವೊಂದು ಕಡೆ ಗಾಳಿಪಟನೂ ಕೂಡ ಹಾರಿಸ್ತಾರೆ. ಸ್ಕೂಲ್ಗಳಿಗೆಲ್ಲ ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಗಾಳಿಪಟ ದಿನ ಅಂತ ಹೇಳಿ ಒಂದಿನ ಮಕ್ಕಳಿಗೆಲ್ಲ ಖುಷಿ ಆಗೋ ಥರ ಗಾಳಿಪಟವನ್ನು ಮಾಡ್ಕೊಂಬರೋಕ್ಕೆ ಹೇಳಿ ಗಾಳಿಪಟವನ್ನು ಹಾರಿಸೋ ಅಂಥದ್ದು ಇದೆ. ಸಂಕ್ರಾಂತಿ ಅಂದರೆ ಒಂಥರ ಏನೋ ವಿಶೇಷ, ವಿವಿಧ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾರೆ ಸಂಕ್ರಾಂತಿಯನ್ನು. ಹಾಗೆ ಸಂಕ್ರಾಂತಿ ದಿನ ಜೋಳದ ರೊಟ್ಟಿ ಕೂಡ ಮಾಡಿದ್ವಿ ನಾವು. ಜೋಳದ ರೊಟ್ಟಿನ ಅದಕ್ಕೆ ಎಳ್ಳನ್ನು ಹಾಕಿ ಉದ್ದೋವಂಥ ಪದ್ಧತಿ ಇದೆ. ಸಂಕ್ರಾಂತಿ ದಿನ ಹಿಟ್ಟಿಗೆ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಿ ಅದನ್ನು ಒಂದೊಂದೇ ರೊಟ್ಟಿಯನ್ನು ಲಟ್ಟಿಸ್ಕೋಬೇಕು. ನಾವು ವೈಜ್ಞಾನಿಕವಾಗಿ ನೋಡಿದಾಗ ಏಕೆ ಎಳ್ಳು ತಿನ್ನಬೇಕು ಅಂತ ಹೇಳಿ ಅಂದರೆ, ಈ ಒಂದು ಜನವರಿ ಡಿಸೆಂಬರ್ ತಿಂಗಳಲ್ಲಿ ಚಳಿ ಹೆಚ್ಚಾಗಿರೋದ್ರಿಂದ ಎಳ್ಳು ನಮ್ಮ ದೇಹಕ್ಕೆ ಉಷ್ಣತೆಯನ್ನು ಹೆಚ್ಚು ಮಾಡುತ್ತೆ ಅನ್ನೋ ಕಾರಣಕ್ಕೆ ಎಳ್ಳನ್ನು ತಿನ್ನಬೇಕು ಅಂತ ಹೇಳಿ ವೈಜ್ಞಾನಿಕವಾಗಿ ಹೇಳಲಾಗುತ್ತೆ.
ಹೀಗೆ ಸಂಕ್ರಾಂತಿ ಹಬ್ಬಕ್ಕೆ ಹಿಟ್ಟಿಗೆ ಎಳ್ಳನ್ನು ಹಚ್ಕೊಂಡು ರೊಟ್ಟಿಯನ್ನು ಮಾಡ್ತೀವಿ ನಾವು. ರೊಟ್ಟಿಯನ್ನು ಮಾಡಾದಮೇಲೆ ನಮ್ಮ ಒಂದು ಮಾಡಿದಂಥ ಎಲ್ಲ ಅಡುಗೆನೂ ಕೂಡ ದೇವರಿಗೆ ಎಡೆ ಮಾಡಲಿಕ್ಕೆ ನಾನು 5 ಎಡೆಯನ್ನು ಮಾಡ್ತಾಯಿದ್ದೀನಿ. ನಾವೇನೆಲ್ಲ ಅಡುಗೆ ಮಾಡಿದ್ವಿ ಅದನ್ನು ಇಟ್ಟು ದೇವರಿಗೆ ನೈವೇದ್ಯ ಮಾಡುವಂಥದ್ದು. ಹೀಗೆ ನಮ್ಮ ಸಂಕ್ರಾಂತಿ ಹಬ್ಬದ ಒಂದು ಆಚರಣೆಯನ್ನು ಮುಗಿಸ್ಕೊಂಡ್ವಿ. ನೋಡಿ, ನಾವೇನೆಲ್ಲ ಅಡುಗೆ ಮಾಡಿದ್ವಿ ಅನ್ನೋದನ್ನು ನೀವೇ ಒಂದು ಸಲ ಪೂರ್ತಿ ವಿಡಿಯೋನ ನೋಡಿಕೊಂಡು ಬನ್ನಿ. ಹಾಗೆ ಈ ವಿಡಿಯೋನ ತಪ್ಪದೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಎಲ್ಲರಿಗೂ ಕೂಡ ಈ ಮಕರ ಸಂಕ್ರಾಂತಿ ಹಬ್ಬ ಜೀವನದಲ್ಲಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಪ್ಪದೆ ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ ನಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ತಪ್ಪದೆ ವಿಡಿಯೋವನ್ನು ನೋಡಿ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು.